ದಯವಿಟ್ಟು ವಿದ್ಯಾರ್ಥಿಗಳು ಎದ್ದು ನಿಂತ್ಕೊಳ್ಬೇಕನ್ನುವಂತಹ ಕೋರಿಕೆಯನ್ನು ಮಾಡ್ತಾ ಇದ್ದೀನಿ.
ಈ ಒಂದು ಜಿಲ್ಲೆಗಳಿಗೆ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ.
ಒಂದು ಏಳು ಪ್ರತಿಶತ. ದಯವಿಟ್ಟು ವೇದಿಕೆ ಮೇಲೆ ಅಲ್ಲಿ ಜಾಸ್ತಿ ಜನ ನಿಲ್ಬೇಡಿ, ಮಕ್ಕಳು ಹೋಗೋದಕ್ಕೆ ಬರೋದಕ್ಕೆ ಅನುವು ಮಾಡ್ಕೊಡ್ಬೇಕು. ದಯವಿಟ್ಟು ವೇದಿಕೆಯ ಎಡಗಡೆ ಭಾಗದಲ್ಲಿ ಬಹಳಷ್ಟು ಜನ ನಿಂತಿದ್ದೀರಿ, ದಯವಿಟ್ಟು ಅಲ್ಲಿಂದ ತಾವು ಖಾಲಿ ಮಾಡ್ಬೇಕು. ಸುರಯ್ಯ ಬಿ ಸನ್ಮಾನ ಸ್ವೀಕರಿಸಿ, ದಯವಿಟ್ಟು ಅವರು ವೇದಿಕೆ ಮೇಲೆ ಆಗಮಿಸಿ ಸತ್ಕಾರವನ್ನ ಪಡಿಬೇಕು. Surayya B, M D Hanif Todvalga, M D Ismail. P U C ವಿದ್ಯಾರ್ಥಿಗಳು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು. ಇದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಪಿಯುಸಿ ವಿದ್ಯಾರ್ಥಿಗಳ ಹೆಸರನ್ನು ನಾನು ಓದ್ತಾ ಇದ್ದೀನಿ. ಅದರ ನಂತರ ಇನ್ನು ಡಿಡಿಪಿಯು ಮತ್ತು ಡಿಡಿಪಿಐ ಇಲಾಖೆ ವತಿಯಿಂದ ಅವರಿಗೆ ಸತ್ಕಾರ ಇರುತ್ತೆ. ಈಗ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ Surayya B, M D Hanif, M D Ismail ಈ ವಿದ್ಯಾರ್ಥಿಗಳು ಪಿಯುಸಿ ಹಂತದಲ್ಲಿ. ದಯವಿಟ್ಟು ಎಸ್ ಎಸ್ ಹೈಸ್ಕೂಲ್ ಕರಡಿಯಾಳನ ವಿದ್ಯಾರ್ಥಿ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು. Bhagyalakshmi Sidram, Shri Channabasaveshwara Gurukula residential high school ಕರಡಿಯಾಳನ ವಿದ್ಯಾರ್ಥಿನಿ, ಜೊತೆಗೆ ಮಹಾಲಕ್ಷ್ಮಿ, ಈ ಮೂವರ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಆಗಮಿಸಬೇಕನ್ನುವಂತಹ ಕೋರಿಕೆಯನ್ನು ಮಾಡ್ತಾ ಇದ್ದೇನೆ.
ಕೈಗೊಳ್ಳಲು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ತೆರೆದ ಜೀಪಿನಲ್ಲಿ ತೆರಳುತ್ತಿದ್ದಾರೆ.
ತುರ್ತು ಸೇವೆಗಳು ಶ್ರೀ ನವೀನ್ ಬಾಬು ಅಗ್ನಿಶಾಮಕ ಠಾಣಾಧಿಕಾರಿರವರ ನೇತೃತ್ವದಲ್ಲಿ ಏಳೆಂಟು ಸೀನಿಯರ್ ಎಸ್ಡಿಪಿ ಉದಯ್.
ಕಾರ್ಯಕ್ರಮ ನಮ್ಮೆಲ್ಲರಿಗೆ, ಕಲ್ಯಾಣ ಕರ್ನಾಟಕದ ಭಾಗದ ಜನರಿಗೆ ಇದು ಒಂದು ಈ ಭಾಗದ ಜನರ ಹಬ್ಬದ ದಿವಸ. ನಾವೆಲ್ಲ ಯಾವ ರೀತಿಯಲ್ಲಿ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡ್ತೇವೆ, ಗಣರಾಜ್ಯೋತ್ಸವ ಆಚರಣೆ ಮಾಡ್ತೇವೆ, ಅಷ್ಟೇ ಮಹತ್ವ ಇರುವಂತದ್ದು ಕಲ್ಯಾಣ ಕರ್ನಾಟಕ ಉತ್ಸವ. ಈ ಕಲ್ಯಾಣ ಕರ್ನಾಟಕ ಉತ್ಸವದ ಇವತ್ತು ಕೇಂದ್ರ ಬಿಂದುಗಳು ಅಂತ ಹೇಳಿದ್ರೆ ಉಕ್ಕಿನ ಮನುಷ್ಯ ಅಂತ ಹೇಳಿ ಖ್ಯಾತಿ ಪಡೆದಂತ ಇವತ್ತು ನಮ್ಮ ಅಂದಿನ ಗೃಹ ಮಂತ್ರಿಗಳಾದ ವಲ್ಲಭಾಯ್ ಪಟೇಲ್ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಈ ರಾಷ್ಟ್ರಕ್ಕಾಗಿ ಹೋರಾಟ ಮಾಡಿ, ತ್ಯಾಗ ಮಾಡಿ, ಬಲಿದಾನ ಮಾಡಿ, ರಕ್ತ ಕೊಟ್ಟು ಅಸಂಖ್ಯಾತ ಜನ ಇವತ್ತು ತಮ್ಮ ಜೀವವನ್ನು ಕಳ್ಕೊಂಡಿದ್ದಂತವರಿದ್ದಾರೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು, ನೆಹರೂಜಿಯವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇನ್ನಿತರ ಅನೇಕ ಸಲ್ಲಿಸುತ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ರಹೀಂ ಖಾನ್ ರವರು ಬರಬೇಕಾಗಿತ್ತು. ಬಳ್ಳಾರಿಯಲ್ಲಿ ಧ್ವಜಾರೋಹಣ ಮಾಡಲಿಕ್ಕೆ ಅವರಿಗೆ ಸರ್ಕಾರ ಜವಾಬ್ದಾರಿ ವಹಿಸಿದೆ. ಸಂಸದರಾದಂತಹ ಮಾನ್ಯ ಸಾಗರ್ ಖಂಡ್ರೆ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಬೇರೆ ಕಾರ್ಯಕ್ರಮಕ್ಕೆ ನಿರ್ಗಮಿಸಿದಂತಹ ಶೈಲೇಂದ್ರ ಬೆಲ್ದಾಳೆ ಅವರ, ಕಾರ್ಯಕ್ರಮದ ಆಯೋಜಕರು ನಮ್ಮ ಜಿಲ್ಲಾಧಿಕಾರಿಗಳಾದ.